ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೂ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೂ ಕತ್ತಲಯ್ಯ, ಬೆಳಕ ತೋರಿ ಎನ್ನನ್ನು ಮುನ್ನಡೆಸು ಬಾರಯ್ಯ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲೆಲ್ಲೂ ನೀ ತುಂಬಿರುವೆ, ನನ್ನಲ್ಲೂ ನೀನಿರುವೆ, ತನಗೆ ತಾನಾಗಿರುವೆ. ಓ ಘನ ಗುರುವೇ, ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
ತುಂಬಾ ಖುಷಿ ಆಗ್ತಿದೆ. ಈ ಖುಷಿಯನ್ನ ಪದಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಈ ಎಲ್ಲಾ ಈ ನಮ್ಮ ಶಿಷ್ಯರಿದ್ರಲ್ಲ, ಇವತ್ತು ಅವರು ನಮ್ಮ ನಮ್ಮ ನಾವು ಅವರನ್ನ ಶಿಷ್ಯರ ತರ ನೋಡ್ತಾ ಇಲ್ಲ, ಶಿಷ್ಯ ಮಿತ್ರರು, ಅಂದ್ರೆ ನಮಗೆ ಸ್ನೇಹಿತರ ರೀತಿಯಲ್ಲಿ ನೋಡ್ತಾ ಇದೀವಿ. ಖಂಡಿತ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ಆ ಎಲ್ರಿಗೂ ನಾವು ಕೈ ಮುಗಿದು ನಮಸ್ಕಾರವನ್ನು ಹೇಳ್ತೀನಿ, ಜೊತೆಗೆ ಕೃತಜ್ಞತೆಗಳು ಹೇಳ್ತೀನಿ. ಇಷ್ಟೊಂದು ಅಭಿಮಾನ ಇಟ್ಟು ನಮ್ಮನ್ನೆಲ್ಲ ಕರೆಸಿ ಈ ಒಂದು ಗೌರವ ಸರ್ ಸಮರ್ಪಣೆ ಮಾಡಿದ್ದಕ್ಕೆ ನಿಜವಾಗ್ಲೂ ಆ, ಭಾವ ತುಂಬಿ ಬರ್ತಾ ಇದೆ ಅಂತೇಳಿ ಹೇಳ್ತೀನಿ.
ನಿಮ್ಮ ಹೆಸರು ಸರ್?
ತಿಮ್ಮೇಶಪ್ಪ ಎಂ ಅಂತ.
ಏನ್ ಹೇಳ್ತೀರಾ ಮೇಡಮ್?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಿದ್ಯಾರ್ಥಿಗಳು ನೆನಪು ಉಳಿಸ್ಕೊಂಡಿದ್ದು ನಮ್ಗುರುವಿನ ಧನ್ಯವಾದವನ್ನ ಅರ್ಪಿಸ್ತೀನಿ.
ನಿಮ್ಮ ಹೆಸರು ಮೇಡಮ್?
ಅಂಜಲಿ.
ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷದ ನಂತರ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ತುಂಬ ವಂದನೆಗಳು.
ನಾನು ನವೀನ್ ಕುಮಾರ್ ಅಂತ. ಎರಡ್ ಸಾವಿರ ಎರಡ್ ಸಾವಿರದ ಒಂದನೇ ಸಾಲಿನ ಆ ವರ್ಷದ ಆ ವರ್ಷ ಪಾಸ್ ಔಟ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ. ನಾವೆಲ್ಲ ಎ ಸೆಕ್ಷನ್ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು. ಆ, ಇವತ್ತು ಆಕ್ಚುಲಿ ಇಪ್ಪತ್ತೈದು ವರ್ಷ ಆದ್ಮೇಲೆ ನಾವು ಫಂಕ್ಷನ್ ನ ಮಾಡಿದ್ವಿ. ಇಲ್ಲಿ ಆ, ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವರು ಹಳೆ ಫ್ರೆಂಡ್ಸ್ ಎಷ್ಟೋ ಜನ ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ. ಅವ್ರನ್ನೆಲ್ಲ ನೋಡಿದಾಗ ಒಂದು ಒಂದು ಗೂಸ್ ಬಂಪ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ. ಇದು ಎಲ್ಲಾರ್ನು ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಗ್ತಿದೆ. ಇವತ್ತು ಈ ತರ ಒಂದು ಅವಾಗ ಅವಾಗ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು ಅನ್ಸುತ್ತೆ. ಆಮೇಲೆ family get together get together ತರ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ ಆಗಿ ಒಂದ್ ಒಂದಷ್ಟು ಜನ ನಾವು ಕಳ್ಕೊಂಡಿದೀವಿ. ಒಂದು ಕೆಲವು ಒಳ್ಳೆ ಟೀಚರ್ಸ್ ನ ನಾವು ಇವತ್ತು ಮಿಸ್ ಮಾಡ್ಕೊಂಡಿದೀವಿ. ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಗುರು ಇರ್ಬೋದು, ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಸೆಕ್ಷನ್ಸ್ ಅಲ್ಲಿ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ನೋವಿದೆ. ಸೊ ಅವ್ರಿಗೋಸ್ಕರ ನಾವು ಒಂದು ಒಂದು ನಿಮಿಷ ಮೌನಾಚರಣೆನೂ ಮಾಡಿದ್ವಿ ಇವತ್ತು. ಹೌದು, ಈ- ಇದು ಈ ತರ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಆದ್ಮೇಲೆ ಇವತ್ತು ಮಾಡ್ತಿರೋದು. ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನೆಲ್ಲ ಒಂದ್ ಕಡೆ ಸೇರ್ಸಿದ್ದು, ಆಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು, ಅದು ತುಂಬಾ ಖುಷಿ ಇದೆ. ಸೊ ಇದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಇದು ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಮೂರು ಬ್ಯಾಚ್ ಸೇರ್ಪ್ ಮಾಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಕಷ್ಟಪಟ್ಟು ಎಲ್ಲಾ ಸ್ನೇಹಿತರು ಸೇರಿ ಒಬ್ಬೊಬ್ಬರಾಗಿ ಒಗ್ಗೂಡಿಸಿ ಎಲ್ಲ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂತ ಈ ಸ- ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಗುರುಗಳು ಗುರುಗಳು ಸಹಕರಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ ಇದು ಸಹಕಾರ ಆಗಿದೆ. ಯಾವ ರೀತಿ ಸಿಕ್ಕಿದ್ರು ಅಂದ್ರೆ, ಕೆಲವರು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ರು, ಸ್ಕೂಲಲ್ಲೇ ಇದ್ರು ನಮ್ಮ ಬ್ಯಾಚ್ಮೇಟ್ ಅವರು. ಅವ್ರ ಕಡೆಯಿಂದ ಮತ್ತೆ ಸ್ಕೂಲಲ್ಲಿ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ರಲ್ವಾ, ಅವ್ರ ನಂಬರ್ಗಳು ತಗೊಂಡು ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಎಲ್ಲಾನು ಕನೆಕ್ಟ್ ಮಾಡಿ ಆ ರೀತಿಯಾಗಿ ಸಕ್ಸಸ್.
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಒಂದನೇ ಸಾಲಿನ ವಿದ್ಯಾರ್ಥಿಗಳಿಂದ, ಆ ವಿದ್ಯಾರ್ಥಿಗಳು ಯಾರಂದ್ರೆ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈ ಕಾರ್ಯಕ್ರಮ ನಾವೊಂದು ಆರು ತಿಂಗಳಿಂದನೇ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಕೊಂಡು ಆರು ತಿಂಗಳಿಂದ ಸಂಘಟನೆ ಮಾಡಿಕೊಂಡು ಸುಮಾರು ಇನ್ನೂರ ಇಪ್ಪತ್ತು ಜನಕ್ಕೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಈ ದಿನ ಕಾರ್ಯಕ್ರಮ ಸೂಪರ್ ಆಗಿ ಮತ್ತೆ ಚೆನ್ನಾಗಿ ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದವ್ರಿಗೆ ಎಲ್ಲರಿಗೂ ನಾವು ಶುಭಾಶಯ ಕೊಡ್ತೀವಿ. ಅದೇ ರೀತಿ ನಾವು ಇಪ್ಪತ್ತೊಂದು ಜನ ನಮ್ಮ ಟೀಚರ್ಸ್ ಏನಿದ್ರು ಆ ಇಪ್ಪತ್ತೊಂದು ಜನನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವ್ರಿಗೂ ನಾವು ಈ ಕಾರ್ಯಕ್ರಮದ ಪರವರ ಪರವಾಗಿ ಅವ್ರಿಗೂ ಶುಭ ಕೋರ್ತಾ ಇದ್ದೀವಿ.